ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದಂಥ darshan ಅಂಡ್ ಗ್ಯಾಂಗ್ ಜೈಲನ್ನೇ ಮನೆಯಂತೆ ಅಥವಾ ಹೋಟೆಲ್ ರೀತಿಯಲ್ಲಿ ಪರಿವರ್ತಿಸಿಕೊಂಡು ಬಿಟ್ಟಿದ್ರು. ಯಾವುದಕ್ಕೂ ಕೂಡ ಅವರಿಗಲ್ಲಿ ಕಡಿಮೆ ಇರಲಿಲ್ಲ. ನಟ ದರ್ಶನ್ಗಂತೂ ರಾಜಾತಿಥ್ಯವೇ ಸಿಗ್ತಾ ಇತ್ತು. ಮನೆಯಲ್ಲಿದ್ದರೆ ಅಥವಾ ಹೋಟೆಲ್ ರೆಸಾರ್ಟ್ನಲ್ಲಿ ಉಳ್ಕೊಂಡಿದ್ರೆ ಯಾವೆಲ್ಲ ವ್ಯವಸ್ಥೆ ಸಿಗ್ತಿತ್ತೋ, ನಟ ದರ್ಶನ್ಗಂತೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಲ್ಲ ವ್ಯವಸ್ಥೆಯೂ ಕೂಡ ಇತ್ತು. ಆದರೆ ಇದೀಗ ನಟ ದರ್ಶನ್ಗೆ ಬಿಗ್ ಶಾಕ್ ಎದುರಾದಂತಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ನಟ ದರ್ಶನ್ ಇದೀಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, 2 ಫೋಟೋ 1 ವಿಡಿಯೋ ಕಾಲ್ನ ವಿಡಿಯೋ ರಾಜ್ಯಾದ್ಯಂತ ಸಂಚಲನ ಮೂಡಿಸಿ ಬಿಟ್ಟಿತ್ತು. ಇಲ್ಲಿಯವರೆಗೂ ಕೂಡ ನಟ ದರ್ಶನ್ನ ಜೈಲಿನ ಒಳಗಡೆ ಹೇಗಿದ್ದಾರೆ, ಯಾವ ರೀತಿಯಾದಂಥ ವಾತಾವರಣದಲ್ಲಿ ಇದ್ದಾರೆ, ಯಾವ ವಿಚಾರವೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಆದರೆ ಕೋರ್ಟ್ಗೆ ದರ್ಶನ್ ನನಗೆ ಮನೆ ಊಟ ಬೇಕು ಅಂತ ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ, ಅಯ್ಯೋ ಪಾಪ ನಟ ದರ್ಶನ್ಗೆ ಸರಿಯಾದ ಊಟ ಸಿಗ್ತಾ ಇಲ್ಲ, ಪಾಪ ತೂಕದಲ್ಲಿ ಇಳಿಕೆ ಆಗ್ಬಿಟ್ಟಿದೆಯಂತೆ, ಅನಾರೋಗ್ಯ ಸಮಸ್ಯೆ ಅಂತೆ, ಹಾಗಂತೆ ಹೀಗಂತೆ ಅಂತ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆದರೆ ಯಾವಾಗ ಆ ಫೋಟೋ ವಿಡಿಯೋ ಎಲ್ಲ ವೈರಲ್ ಆಗೋದಿಕ್ಕೆ ಶುರುವಾಯ್ತು, ಜನರಿಗೆ ಸ್ಪಷ್ಟವಾಗಿ ಗೊತ್ತಾಯ್ತು, ಕೋರ್ಟ್ಗೆ ಮನೆ ಊಟ ಬೇಕು ಅಂತ ಅರ್ಜಿ ಸಲ್ಲಿಸಿದ್ದು ಕೇವಲ ನಾಟಕ ಮಾತ್ರ. ಜೈಲಿನ ಒಳಗಡೆ ಬೇಕಾದಂತಹ ಊಟ, ಮಾತಾಡೋದಿಕ್ಕೆ ಫೋನು, ಬೇಕೆಂದಾಗ ಸಿಗರೇಟು, ಬೇಕೆಂದಾಗ ಒಂದಷ್ಟು ಗೆಳೆಯರ ಜೊತೆಗೆ ಮಾತುಕತೆ ಎಲ್ಲವೂ ಕೂಡ ಇದೆ ಎನ್ನುವಂಥ ಸಂಗತಿ ಗೊತ್ತಾಯ್ತು. ಅದಾದ ಬಳಿಕ ಆದಂಥ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ರಾಜ್ಯ ಸರ್ಕಾರಕ್ಕೆ ಜನ ಚೀಮಾರಿ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ಜೈಲನ್ನ ಮೇಂಟೈನ್ ಮಾಡೋದಕ್ಕೆ ಬರಲಿಲ್ಲ ಅಂತಾದ್ರೆ ಇದೆಂಥ ಸರ್ಕಾರ ಅಂತ ಜನ ಉಗಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ತಕ್ಷಣವೇ ರಾಜ್ಯ ಸರ್ಕಾರ ಅಲರ್ಟ್ ಆಗಿ ಬಿಡುತ್ತೆ. ಅದಾದ ಬಳಿಕ 9 ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗುತ್ತೆ. ನಟ ದರ್ಶನ್ ಸೇರಿದಂತೆ ಒಂದಷ್ಟು ಮಂದಿಯ ವಿರುದ್ಧ 3 FIR ಕೂಡ ದಾಖಲಾಗುತ್ತೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಕೂಡ ಮುಂದುವರಿತಾ ಇದೆ. ಅದಾದ ಬಳಿಕ ಕೇಳಿ ಬಂದಂತ ಆಗ್ರಹ ಏನಪ್ಪಾ ಅಂದ್ರೆ, ನಟ ದರ್ಶನ್ ಅದೇ ಜೈಲಿನಲ್ಲಿ ಇದ್ರೆ ಒಂದು 2-3 ದಿನಗಳ ಕಾಲ ಸ್ಟ್ರಿಕ್ಟ್ ಮಾಡಬಹುದು, ಮತ್ತದೇ ಮುಂದುವರಿಯುತ್ತೆ. ಈ ಕಾರಣಕ್ಕಾಗಿ ದರ್ಶನ್ ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಕೂಡ ಆ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ಇದೀಗ 24ನೇ ACMM court ಕೂಡ ಅನುಮತಿಯನ್ನ ಕೊಟ್ಟಿದೆ. ಆ ಪ್ರಕಾರ ಆ ಗ್ಯಾಂಗ್ಗೆ ಇದೀಗ ಛಿದ್ರ ಛಿದ್ರ ಆಗ್ತಾ ಇದೆ. ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಮೊದಲು ದರ್ಶನ್ನ ವಿಚಾರಕ್ಕೆ ಬರೋಣ. ದರ್ಶನ್ ಇದೀಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಒಂದಷ್ಟು ನಟೋರಿಯಸ್ ರೌಡಿಗಳು, ದೊಡ್ಡ ದೊಡ್ಡ ಕ್ರಿಮಿನಲ್ಗಳು ಇರುವಂತ ಜೈಲು ಅಂದ್ರೆ ಅದು ಬಳ್ಳಾರಿ ಜೈಲು. ಇದೀಗ ಆ ಜೈಲಿಗೆ ನಟ ದರ್ಶನ್ರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕೋರ್ಟ್ನ ಆದೇಶದ ಪ್ರತಿ ಸಿಗುತ್ತೆ. ಆದೇಶದ ಪ್ರತಿ ಸಿಗ್ತಾ ಇದ್ದ ಹಾಗೆ ಇವತ್ತು ಮಧ್ಯರಾತ್ರಿ ನಟ ದರ್ಶನ್ರನ್ನ ಶಿಫ್ಟ್ ಮಾಡೋದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬಳ್ಳಾರಿ ಜೈಲಿನಲ್ಲೂ ಕೂಡ ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗ್ತಾ ಇದೆ. ಇದು darshan ವಿಚಾರ. ಒಟ್ಟಾರೆಯಾಗಿ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು 17 ಮಂದಿ. ಆ 17 ಮಂದಿಯಲ್ಲಿ 4 ಮಂದಿಯನ್ನ ಈ ಹಿಂದೆಯೇ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಇನ್ನುಳಿದಂತ 13 ಮಂದಿಯಲ್ಲಿ ಇದೀಗ 9 ಮಂದಿಯನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನುಳಿದಂತವರು ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳಿದುಕೊಳ್ತಾರೆ. ಆ 9 ಆರೋಪಿಗಳ ಪೈಕಿ ಧನರಾಜ್ ಧಾರವಾಡ, ಲಕ್ಷ್ಮಣ ಶಿವಮೊಗ್ಗ, ವಿಜಯ್ ವಿಜಯಪುರ, ನಾಗರಾಜ್ ಕಲಬುರಗಿ, darshan ಆಪ್ತ ಸಹಾಯಕ ನಾಗರಾಜ್, ಇನ್ನು ಪವನ್, ರಾಘವೇಂದ್ರ, ನಂದೀಶ್ ಇವರೆಲ್ಲರೂ ಕೂಡ ಮೈಸೂರಿಗೆ, ಪ್ರದೋಷ್ ಬೆಳಗಾವಿಗೆ, ಇನ್ನು pavitragowda, ಅನುಕುಮಾರ್, ದೀಪಕ್ ಇವರೆಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳಿದುಕೊಳ್ತಾರೆ. ಇದು darshan ಒಂದು ರೀತಿಯಲ್ಲಿ ಬಿಗ್ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಟ darshanಗೆ ವಿಲ್ಸನ್ ಗಾರ್ಡನ್ ನಾಗನ ಮೂಲಕ ನಟೋರಿಯಸ್ ರೌಡಿ, ಪಾತಕಿ, ರಕ್ತವನ್ನೇ ಹರಿಸಿರುವಂತಹ ಗೂಂಡ, ಅದೆಷ್ಟೋ ಕುಟುಂಬಗಳನ್ನ ಸರ್ವನಾಶ ಮಾಡಿರುವಂತಹ ಅತೀ ದೊಡ್ಡ ರೌಡಿ ಅಂದ್ರೆ ಈ Wilson garden naga. ಈತನ ಬಗ್ಗೆ ನಾನು ನಿನ್ನೆ ಡೀಟೇಲ್ ಆಗಿ ಹೇಳಿದ್ದೆ, ಆತನ ಹಿಸ್ಟ್ರಿ ಗೊತ್ತಾಗಬೇಕು ಎನ್ನುವಂಥ ಕಾರಣಕ್ಕಾಗಿ. ಈತನ ಸಂಪರ್ಕ, ಸ್ನೇಹ, ಗೆಳೆತನ ಎಲ್ಲವೂ ಕೂಡ ನಟ darshanಗೆ ಸಿಕ್ಕಿತ್ತು. ಯಾರ ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಬಹುದು, ಅದು ಹಾಗಲ್ಲ ಹೀಗಲ್ಲ, ನಮ್ಮ ಬಾಸ್ ಹಾಗೆ ಹೀಗೆ ಅಂತ ಹೇಳಿ. ಆದರೆ ಈಗಾಗಲೇ ಎಲ್ಲ ವಿಚಾರವೂ ಕೂಡ ಬಟಾಬಯಲಾಗಿದೆ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಈ ವಿಚಾರವನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದು, ಸುಖ ಸುಮ್ಮನೆ ಒಬ್ಬ ವ್ಯಕ್ತಿಯನ್ನ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡೋದಿಲ್ಲ, ಅಲ್ಲಿ ಒಂದಷ್ಟೆಲ್ಲವೂ ಕೂಡ ನಡೀತಿತ್ತು ಎನ್ನುವ ಕಾರಣಕ್ಕಾಗಿ ಶಿಫ್ಟ್ ಮಾಡಲಾಗ್ತಾ ಇದೆ. ಈ ನಾಗನ ಸ್ನೇಹ ಸಿಕ್ಕಿಬಿಟ್ಟಿತ್ತು. ವಿಲ್ಸನ್ ಗಾರ್ಡನ್ ನಾಗನ ಸ್ನೇಹ ಸಿಗ್ತಾ ಇದ್ದ ಹಾಗೆ ನಟ darshanಗೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಜೊತೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾದಂಥ darshan ಆಪ್ತರೆಲ್ಲರೂ ಕೂಡ ಒಟ್ಟಿಗೆ ಇದ್ರು. ಹೀಗಾಗಿ ನಟ darshanಗೆ ನಾನು ಮನೆಯಲ್ಲಿದ್ದೀನೋ ಜೈಲಲ್ಲಿದ್ದೀನೋ ಯಾವುದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಹೀಗಾಗಿ ರಚಿತಾ ರಾಮ್ ಒಂದು ಡೈಲಾಗ್ ಬೇರೆ ಹೊಡೆದು ಬಿಟ್ಟಿದ್ರು, ನಮ್ಮ ಬಾಸ್ ಎಲ್ಲಿದ್ರು ಬಾಸ್, ಅಲ್ಲೂ ಕೂಡ ಬಾಸ್ ರೀತಿಯಲ್ಲೇ ಇದ್ದಾರೆ ಅಂತ. ಈ ಕಾರಣಕ್ಕಾಗಿ ಹೇಳಿದ್ರು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾಗಿ darshan ಆರಾಮಾಗಿ ಜೈಲಿನಲ್ಲಿ ಕಾಲ ಕಳೀತಾ ಇದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಬೇಕೆಂದಾಗ ಸಿಗರೆಟ್ ಸಿಗ್ತಾ ಇತ್ತು, ಆಪ್ತ ಗೆಳೆಯರಿದ್ರು. ವಿಲ್ಸನ್ ಗಾರ್ಡನ್ ನಾಗನ ಕಡೆಯಿಂದ ಮಸಾಜ್ ಸೌಲಭ್ಯದಿಂದ ಹಿಡಿದು, ಸ್ನಾನಕ್ಕೆ ಬಿಸಿ ನೀರಿನಿಂದ ಹಿಡಿದು, ಒಂದೊಳ್ಳೆ ಬೆಡ್ಡಿನ ವ್ಯವಸ್ಥೆಯಿಂದ ಶುರುವಾಗಿ ಎಲ್ಲವನ್ನು ಕೂಡ ಕೊಡ್ತಾ ಇದ್ರು. ಆದರೆ ಇದೀಗ ನಟ darshanಗೆ ಅದು ಯಾವುದೂ ಕೂಡ ಸಿಗೋದಿಲ್ಲ. ಮೊದಲನೇದಾಗಿ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿದ್ರಲ್ಲ, ಅವರೆಲ್ಲರೂ ಕೂಡ ಇದೀಗ ಬೇರೆ ಬೇರೆ ಕಡೆಗೆ ಶಿಫ್ಟ್ ಆಗ್ತಿರುವ ಕಾರಣಕ್ಕಾಗಿ ಈ ಆಪ್ತ ಗೆಳೆಯರನ್ನ darshan ಇದೀಗ ಕಳೆದುಕೊಳ್ಳುವಂತ ಪರಿಸ್ಥಿತಿ, ಅಂದ್ರೆ ದೂರ ಆಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಜೊತೆಗೆ ಆಪ್ತ ಗೆಳತಿ, ಸ್ನೇಹಿತೆ, ಇನ್ನೇನು ಬೇಕಾದ್ರೂ ಹೇಳಬಹುದು, pavitragowda ಇಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲಿ ಒಟ್ಟಿಗೆ ಇದ್ರು. ಒಟ್ಟಿಗೆ ಮೀನ್ಸ್ ಬೇರೆ ಬೇರೆ ಕಡೆಗಳಲ್ಲಿದ್ರು, ಭೇಟಿ ಆಗ್ತಿದ್ರು ಎನ್ನುವಂತ ಒಂದಷ್ಟು ಚರ್ಚೆಯೂ ಕೂಡ ನಡೀತಾ ಇದೆ, ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೂ ಕೂಡ ವಿಲ್ಸನ್ ಗಾರ್ಡನ್ ಆಗ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಂತೆ, ಭೇಟಿ ಆಗ್ತಿದ್ರು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದೇ ಜೈಲಿನಲ್ಲಂತೂ ಇಬ್ರು ಇದ್ರು. ಆದ್ರೆ ಇದೀಗ ಅವರಿಬ್ಬರೂ ಕೂಡ ದೂರ ದೂರ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಒಂದಷ್ಟು ಕ್ರಿಮಿನಲ್ಗಳ ಸ್ನೇಹ ಸಂಪರ್ಕವೂ ಕೂಡ ನಟ darshanಗೆ ಶುರುವಾಗಿತ್ತು. ಇದೀಗ ಅವರಿಂದಲೂ ಕೂಡ ನಟ darshan ದೂರ ಆಗುವಂತ ಪರಿಸ್ಥಿತಿ. ಒಟ್ಟಾರೆಯಾಗಿ ಇದೀಗ ಕಂಫರ್ಟಬಲ್ ಲೈಫ್ನಿಂದ ನಟ darshan ಕಂಪ್ಲೀಟ್ ಆಗಿ ಬೇರೊಂದು ಜೀವನವನ್ನ ಅನುಭವಿಸಬೇಕಾಗಿದೆ, ಜಾಮೀನು ಸಿಗುವವರೆಗೂ ಕೂಡ. ಈಗ ಮತ್ತೆ ಹೊಸದಾಗಿ ಬಳ್ಳಾರಿ ಜೈಲಿಗೆ ಹೋಗಿ ಎಲ್ಲದಕ್ಕೂ ಕೂಡ ತಾನು ರೆಡಿ ಆಗಬೇಕಾಗಿದೆ ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ. ಮತ್ತೆ ಹೊಸದಾದಂಥ ಒಂದು ಜೀವನವನ್ನ ಬಳ್ಳಾರಿ ಜೈಲಿನಲ್ಲಿ ಇದೀಗ ನಟ ದರ್ಶನ್ ಶುರು ಮಾಡ್ಕೊಳ್ಬೇಕಾಗಿದೆ. ಈಗಾಗಲೇ ಬಳ್ಳಾರಿ ಜೈಲಿನ ಜೈಲಾಧಿಕಾರಿಗಳಿಗೆ ಖಡಕ್ಕಾದಂಥ ಸೂಚನೆಯನ್ನು ಕೊಡಲಾಗಿದೆ. ಓರ್ವ ಸ್ಟಾರ್ ನಟ ಎನ್ನುವ ಕಾರಣಕ್ಕಾಗಿಯೋ ಸೆಲೆಬ್ರಿಟಿ ಎನ್ನುವಂಥ ಕಾರಣಕ್ಕಾಗಿಯೋ ನೀವೇನಾದರೂ ಮತ್ತೆ ಅಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನ ಮಾಡಿದ್ರಿ ಅಂತಾದ್ರೆ ಅಥವಾ VIP ರೀತಿಯಲ್ಲಿ ಟ್ರೀಟ್ ಮಾಡಿದ್ರಿ ಅಂತಾದ್ರೆ ನೀವು ಕೆಲಸವನ್ನ ಕಳ್ಕೊಳ್ಬೇಕಾಗತ್ತೆ ಅಂತ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನ ಕೊಡಲಾಗಿದೆ. ಹೀಗಾಗಿ ಬಳ್ಳಾರಿ ಜೈಲಿನಲ್ಲಿ ಇದು ರಿಪೀಟ್ ಆಗೋದಿಲ್ಲ ಅನ್ನೋದು ಒಂದಷ್ಟು ಜನರ ನಂಬಿಕೆ. ಬಟ್ ಹೇಳೋದಕ್ಕಾಗೋದಿಲ್ಲ, ಏನ ಬೇಕಾದರೂ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ಸದ್ಯದ ಒಂದಷ್ಟು ಅಪ್ಡೇಟ್. ಆದರೆ ಒಂದು ಸಣ್ಣ ಅನುಮಾನ ಇರೋದೇನಪ್ಪಾ ಅಂದ್ರೆ, ಇದೀಗ ಬಳ್ಳಾರಿ ಯಾರ ಉಸ್ತುವಾರಿ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಟ ದರ್ಶನ್ ಆಪ್ತರಾಗಿರುವಂತಹ ಸಚಿವ ಜಮೀರ್ ಅಹಮದ್ ಅವರ ಉಸ್ತುವಾರಿ ಜಿಲ್ಲೆ ಯಾವುದು ಅಂದ್ರೆ ಅದು ಬಳ್ಳಾರಿ. ಇದೀಗ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗ್ತಿದ್ದಾರೆ. ಒಂದು ವಾರ ಮಾಧ್ಯಮಗಳಲ್ಲಿ ಸುದ್ದಿ ಆಗುವವರೆಗೆ ಎಲ್ಲವೂ ಕೂಡ ಸರಿಯಾಗಿರಬಹುದೇನೋ, ಅದಾದ ಬಳಿಕ ಗೊತ್ತಿಲ್ಲ, ಇನ್ನು ಏನಾದರೂ ವಿಶೇಷವಾದಂಥ ಸವಲತ್ತು ಸೌಕರ್ಯ ಸಿಗೋದಿಕ್ಕೆ ಶುರುವಾದರೂ ಕೂಡ ಅಚ್ಚರಿ ಇಲ್ಲ. ಇನ್ನುಳಿದಂತೆ ಬೇರೆ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ಸುಮಲತಾ ಅಂಬರೀಶ್ ಅವರ ಹೇಳಿಕೆ ತೀವ್ರವಾದಂಥ ಟೀಕೆಗೆ ಕಾರಣವಾಗಿದೆ. ಪರೋಕ್ಷವಾಗಿ ದರ್ಶನ್ ನಡೆ, ದರ್ಶನ್ ರಾಜಾತಿಥ್ಯ ತೆಗೆದುಕೊಳ್ತಿದ್ದಂಥ ರೀತಿ ಎಲ್ಲವನ್ನು ಕೂಡ ಸುಮಲತಾ ಅವರು ಸಮರ್ಥನೆ ಮಾಡಿಕೊಂಡ್ರು. ಅದು ಹೇಗೆ ಸಮರ್ಥನೆ ಮಾಡಿಕೊಂಡ್ರು ಗೊತ್ತಿಲ್ಲ. ಕೊಲೆ ಆರೋಪದ ಮೇಲೆ ದರ್ಶನ್ ಜೈಲಿಗೆ ಹೋಗಿರೋದು ಸುಮಲತಾ ಓರ್ವ ಸಾಮಾನ್ಯ ವ್ಯಕ್ತಿಯಾಗಿದ್ರೆ ಸಮರ್ಥನೆ ಮಾಡ್ಕೊಳ್ಬಹುದಿತ್ತು. ಆದರೆ ಸುಮಲತಾ ಸಂಸದೆ ಆಗಿದ್ದಂಥವರು, ಈಗಲೂ ಕೂಡ ರಾಜಕಾರಣದಲ್ಲಿ ಆಕ್ಟಿವ್ ಆಗಿರುವಂಥವರು, ಮುಂದೊಂದಿನ ಮತ್ತೊಂದು ಪದವಿಯನ್ನ ಬಯಸ್ತಾ ಇರುವಂಥವರು, ಇಂಥವರು ಇದೀಗ ಕೊಲೆ ಆರೋಪದ ಮೇಲೆ ಜೈಲಿಗೆ ಹೋಗಿರುವಂಥ ದರ್ಶನ ಮಾಡಿದ್ದೆಲ್ಲವೂ ಕೂಡ ಸರಿ ಅಂತ ಅದು ಹೇಗೆ ಸಮರ್ಥನೆ ಮಾಡಿಕೊಂಡ್ರು ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ ನಟ ದರ್ಶನ್ಗೆ ಮತ್ತೊಂದು ಬಿಗ್ ಶಾಕ್ ಏನಪ್ಪಾ ಅಂದ್ರೆ, ನಟ ದರ್ಶನ್ನ ಜಾಮೀನು ಸಿಗುವಂತ ನಿರೀಕ್ಷೆಯಲ್ಲಿದ್ರು. ಆ ಜಾಮೀನಿಗೆ ದೊಡ್ಡ ಲಾಯರ್ ಕೂಡ ಬೇಕಾಗಿತ್ತು. ಹೀಗಾಗಿ CV Nagesh ಅವರನ್ನ ಸಂಪರ್ಕ ಮಾಡಲಾಗಿತ್ತು, ಅವರು ಕೂಡ ಒಪ್ಕೊಂಡಿದ್ರಂತೆ. ಆದ್ರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಈ ಕೇಸಿನಲ್ಲಿ ಸೋಲಾಗುತ್ತೆ ಎನ್ನುವಂಥ ಭಯದಿಂದ, ಈ ಕೇಸ್ನಲ್ಲಿ ಹಿನ್ನಡೆ ಆಗಬಹುದು ಎನ್ನುವಂಥ ಕಾರಣಕ್ಕಾಗಿ CV Nagesh ಕೂಡ ಹಿಂದೆ ಸರಿದಿದ್ದಾರಂತೆ. ಇದು ನಟ ದರ್ಶನ್ಗೆ ಬಿಗ್ ಶಾಕ್. ಹೀಗಾಗಿ ಸದ್ಯಕ್ಕಂತೂ ಜಾಮೀನು ಸಿಗುವಂತ ಸಾಧ್ಯತೆಗಳು ಕೂಡ ದೂರ ದೂರ ಅಂತ ಅನಿಸ್ತಾ ಇದೆ.
ಇಲ್ಲ ಇಲ್ಲ, ಬರಲ್ಲ, ಬರಲ್ಲ ಬಿಡಿ ಸರ್, ಬರಲ್ಲ ಬಿಡಿ ಸರ್.
ಒಂದು ವೇಳೆ ನಿಮ್ಗೆ ಏನ್ ಅನಿಸ್ತಾ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.
ಬರಲ್ಲ ಬಿಡಿ ಸರ್, ಬರಲ್ಲ ಬರಲ್ಲ ಸರ್, ಬರಲ್ಲ ಸರ್, ಬರಲ್ಲ ಬಿಡಿ ಸರ್, ಬರಲ್ಲ ಬಿಡಿ ಸರ್.
ವಿಡಿಯೋ ನೋಡೋದಕ್ಕೆ.
ಅಣ್ಣ ಬರಲ್ಲ, ಸೈಡ್ ಬರೋಣ, ಬರಲ್ಲ ಬಿಡೋಣ.
Done sir.